ಭಯ ಬಂದ್ಬಿಟ್ಟಿದೆ. ನಿಜ ಹೇಳ್ಬೇಕಂದ್ರೆ ಅಸಹ್ಯ ಆಗ್ಬಿಟ್ಟಿದೆ ನನ್ನ ಬಗ್ಗೆ ನನಗೆ. ಏನಕ್ಕಿದು ನಿಜ ಹೇಳ್ತೀವಿ ಕೇಳಿ, ಅವರು ಎಲ್ಲಿಂದನೋ ಕುತ್ಕೊಂಡು ಪ್ರೀತಿಯಿಂದ ನಮ್ಗೆ ಹರ್ಸಿದ್ರೆ ಸಾಕು, ಅದೇ ನಿಜವಾದ ಬರ್ತ್ಡೇ. ನಾವು ಏನೋ ಕೆಲಸ ಮಾಡೋದ್ರಿಂದ ಜನಗಳೆಲ್ಲ ನೋಡಿ ಆಶೀರ್ವಾದ ಮಾಡ್ತಾರೆ, ಅವರು ಹಂಗೆ ಬೆಳಿಬೇಕು ಅನ್ನೋದು ನಮ್ಗೆ ಆಸೆ. ಪ್ರತಿಯೊಬ್ಬ ಅಭಿಮಾನಿನೂ ನಮ್ಮ ಬಗ್ಗೆ ಅಭಿಮಾನ ತೋರಿಸ್ಬೇಕು ಅಂದ್ರೆ ಅವ್ರ ಬದುಕಲ್ಲಿ ಅವರು ಖುಷಿಯಾಗಿದ್ರೆ ಅದೇ ನಮ್ಗೆ ಅಭಿಮಾನ ತೋರಿಸ್ತದೆ.
ಸರ್, ಇವಾಗ ಸರ್ಕಾರ ಕೂಡ ಎಂತ ಮೃತರ ಕುಟುಂಬಕ್ಕೆ ಎರಡು ಲಕ್ಷ ಪರಿಹಾರ ಘೋಷಣೆ ಮಾಡಿದೆ. ನೀವು ಅವ್ರ ಜೊತೆಗೆ ಯಾವ ರೀತಿಯಾಗಿರ್ತಕ್ಕಂಥ ಸಹಕಾರ ಸಹಕಾರ ಸಹಕಾರದಿಂದ ಇರ್ತೀರಿ?
ನೋಡಿ, ನಾನೀಗೇನೋ ಏನೋ ಒಂದು ಈ ಘೋಷಣೆ ಮಾಡೋದು ನನಗೆ ದೊಡ್ಡ ವಿಷಯ ಅಲ್ಲ. ನಾವೇನ್ ಬೇಕಾದ್ರೂ ಮಾತಾಡ್ಬೋದು. ಅರ್ಥ ಮಾಡ್ಕೊಂಡು ನಿಜವಾಗ್ಲೂ ಆ ಕುಟುಂಬಕ್ಕೆ ಏನ್ ಬೇಕಾಗಿರುತ್ತೋ ಅಥವಾ ಏನು ಏನು ಅವಶ್ಯಕತೆ ಇರುತ್ತೋ ನೋಡ್ಕೊಂಡು ಮಾಡೋಣ. ಇವತ್ತು ಆ ಸಮಯ ಅಲ್ಲ, ಬಟ್ ನಾನಂತೂ ಅವ್ರ ಕುಟುಂಬಕ್ಕೆ ಏನ್ ಮಾಡ್ಬೇಕಂತ ಮಾ- ಹಂಗಂತ ಇದು ಇದು ಯಾವುದೇ ಪಾಠ ಇದು ಆಗ್ಬಾರ್ದು, ಆಯ್ತಾ?
ಇದೇ ಮುಂದೆ ಮುಂದುವರ್ಸ್ಬೋದು.
ಮುಂದಕ್ಕೆ ಹೇಳ್ತಿದ್ದೀನಿ ಕೇಳಿ, ಯಾರೇನೇ ಮಾಡಿದ್ರು ನಾವಿದಕ್ಕೆ ಯಾರಾದ್ರೂ ಬೇಜಾರ್ ಮಾಡಿ ಒಂದ್ ನಿಮಿಷ ಒಂದ್ ನಿಮಿಷ ಯಾರು ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ. ಅಭಿಮಾನಕ್ಕೆ ಇವತ್ತು ಯಾಕೆ ಬಂದು ನೋಡ್ತೀವಿ ಅಂದ್ರೆ ನಮ್ಗೆ ಅವ್ರ ತಂದೆ ತಾಯಿ ಮೇಲಿರೋ ಗೌರವಕ್ಕೆ. ಅವ್ರ ಈ ಥರ ಹೆಚ್ಚು ಕಮ್ಮಿ ಇದು ಇದು ಈ ವಿಷಯ ಬಿಡಿ, ಇದು ಆಕ್ಸಿಡೆಂಟ್ ಅಂತ ಅನ್ಸುತ್ತೆ. ಇದ್ರಲ್ಲಿ ನೀಟಾಗಿ ನೋಡಿದಾಗ ಪಾಪ ಅವ್ರಿಗೆ ಗೊತ್ತಾಗದೆ ಇದಾಗಿದೆ. ಬಟ್ ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಅಭಿಮಾನ ತೋರ್ಸೋದ್ರಲ್ಲಿ ನಿಮ್ ಪ್ರಾಣ ನಿಮ್ ಕುಟುಂಬ ಮಾಡ್ಕೊಂಡು ನಾವು ಖುಷಿಯಾಗಿರಲ್ಲ.
ನೈಟ್ ಆಗಿದೆ.
ನಮಗ್ ಬರ್ತಡೇ ಅಂದ್ರೆ ಇದಾಗ್ಬಿಟ್ಟಿದೆ. ನಿಮಗ್ ನಿಮ್ ನಮ್ಮ ಮೇಲೆ ಪ್ರೀತಿ ಗೌರವ ಇದ್ರೆ ಫಸ್ಟ್ ಜವಾಬ್ದಾರಿಯಿಂದ ನಡ್ಕೊಳ್ಳಿ. ಇದು ಈ ಘಟನೆ ಅಂತ ಹೇಳ್ತಾ ಇಲ್ಲ, ಈಗ ಬರ್ಬೇಕಾದ್ರೂ ಬೈಕಲ್ಲಿ ಚೇಂಜ್ ಮಾಡ್ಕೊ ಬರ್ತಿದ್ದಾರೆ. ಏನ್ ಹೇಳೋಣ, ಯಾರಾದ್ರೂ ಬಿದ್ರೆ ಈಗ ಅವ್ರ ತಂದೆ ತಾಯಿಗಿದಲ್ವಾ?
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಒಂದಷ್ಟು ಮಂದಿ ನಮ್ಮಲ್ಲಿ ಎಂದಿಗೂ ಕೂಡ ಬುದ್ಧಿ ಕಲಿಯೋದೇ ಇಲ್ಲ. ಶಿಕ್ಷಣದ ಕೊರತೆಯೋ ಇನ್ಯಾವ ಸಮಸ್ಯೆಯೋ ಅರ್ಥ ಆಗೋದಿಲ್ಲ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಟ ಯಶ್ ಅವರ ಬರ್ತ್ಡೇನ ಸೆಲೆಬ್ರೇಟ್ ಮಾಡಬೇಕು, ಇಪ್ಪತ್ತೈದು ಅಡಿಯ ಕಟೌಟನ್ನು ಹಾಕಬೇಕು ಅಂತ ಕಟೌಟ್ ಹಾಕೋದಿಕ್ಕೆ ಹೋದಂಥ ಸಂದರ್ಭದಲ್ಲಿ ವಿದ್ಯುತ್ ಶಾಕ್ಗೆ ಮೂವರು ಯುವಕರು, ಅಂದ್ರೆ ನಟ ಯಶ್ ಅವರ ಅಭಿಮಾನಿಗಳು ಪ್ರಾಣ ಕಳ್ಕೊಂಡಿದ್ರು. ಸದ್ಯ ಆ ಕುಟುಂಬ ದುಃಖದಲ್ಲಿದೆ, ನೋವಿನಲ್ಲಿದೆ, ಮನೆ ಮಕ್ಕಳನ್ನ ಕಳ್ಕೊಂಡು ಸಂಕಟದಲ್ಲಿದ್ದಾರೆ. ಹೀಗಾಗಿ ಆ ಕುಟುಂಬಸ್ಥರಿಗೆ ಧೈರ್ಯ ಹೇಳಬೇಕು ಅಂತ ನಟ ಯಶ್ ಶೂಟಿಂಗ್ ಹಾಗೆ ಬೇರೆ ಬೇರೆ ಕೆಲಸ, ಇವತ್ತು ಸೆಲೆಬ್ರೇಷನ್ ಇತ್ತು ಅವರ ಕುಟುಂಬದ ಜೊತೆಗೆ, ಅದೆಲ್ಲವನ್ನು ಕೂಡ ಸ್ಥಗಿತಗೊಳಿಸಿ ಆ ಯುವಕರ ಊರಾಗಿರುವಂತಹ ಗದಗದ ಲಕ್ಷ್ಮೇಶ್ವರವ ಸೂರಣಗಿ ಗ್ರಾಮಕ್ಕೆ ಆಗಮಿಸಿದ್ರು. ನಟ ಯಶ್ ಆ ಗ್ರಾಮಕ್ಕೆ ಬರ್ತಾ ಇದ್ದ ಹಾಗೆ ಸುತ್ತಮುತ್ತ ಇದ್ದಂಥ ಗ್ರಾಮದ ಜನರು ಕೂಡ ಆಗಮಿಸ್ತಾರೆ. ಸಾವಿರಾರು ಜನ ಕಿಕ್ಕಿರಿದು ನೆರೆದಿದ್ರು. ಓರ್ವ ನಟ ಬರುವ ಸಂದರ್ಭದಲ್ಲಿ ಅವ್ರನ್ನ ನೋಡಬೇಕು ಅಂತ ಜನ ಬರೋದು ಇದೆಲ್ಲವೂ ಕೂಡ ಸರ್ವೇ ಸಾಮಾನ್ಯ. ಆದರೆ ಬಹಳ ಬೇಸರದ ಸಂಗತಿ ಅಂದ್ರೆ ಆ ಕುಟುಂಬ ಅಷ್ಟರ ಮಟ್ಟಿಗೆ ದುಃಖದಲ್ಲಿದೆ, ಸಂಕಟದಲ್ಲಿದ್ದಾರೆ. ಮನೆ ಮಕ್ಕಳನ್ನ ಕಳ್ಕೊಂಡಾಗ ಅಥವಾ ನಮ್ಮ ನಮ್ಮ ಮನೆಯಲ್ಲಿ ಇಂತಹ ಪರಿಸ್ಥಿತಿ ಎದುರಾದಾಗ ನೋವು ಏನು ಅನ್ನೋದು ನಮ್ಮೆಲ್ಲರಿಗೂ ಕೂಡ ಗೊತ್ತಾಗತ್ತೆ ಬಹಳ ಚೆನ್ನಾಗಿ. ಇಡೀ ಕುಟುಂಬವೇ ಒಂದು ರೀತಿಯಲ್ಲಿ ವಿಪರೀತವಾದಂಥ ದುಃಖ, ಅದನ್ನು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಡೀ ಊರಿನಲ್ಲಿ ಸೂತಕದ ವಾತಾವರಣ ಇದೆ. ಆದರೆ ಅಲ್ಲಿ ನೆರೆದಂಥ ಜನ ಆ ಸಂದರ್ಭದಲ್ಲೂ ಕೂಡ ನಟ ಯಶ್ ಅವರ ಬಳಿ ಸೆಲ್ಫಿ ಕ್ಲಿಕ್ಕಿಸ್ಕೊಳ್ಳೋದಕ್ಕೆ ಹೋಗ್ತಾರೆ. ಅಷ್ಟು ಮಾತ್ರ ಅಲ್ಲ, ಜೋರ್ ಜೋರಾಗಿ ಶಿಳ್ಳೆ ಚಪ್ಪಾಳೆ ಹೊಡಿತಾರೆ. ನಟ ಯಶ್ ಅವರಿಗೆ ಜಯವಾಗ್ಲಿ ಅಂತ ಜಯಘೋಷವನ್ನ ಮೊಳಗಿಸ್ತಾರೆ. ಅಂದ್ರೆ ನಮ್ಮ ಜನಕ್ಕೆ ಏನು ಹೇಳಬೇಕು ಹೇಳಿ? ಅದೆಷ್ಟೇ ಬುದ್ಧಿ ಮಾತನ್ನ ಹೇಳಿದ್ರೂ ಕೂಡ, ಅದೆಷ್ಟೇ ಯಾರೇ ಬಾಯಿ ಬಡ್ಕೊಂಡ್ರೂ ಕೂಡ, ಇಂತಹ ನೂರಾರು ಘಟನೆ ಸಂಭವಿಸಿದ್ರೂ ಕೂಡ ನಮ್ಮ ಜನ ಎಂದಿಗೂ ಕೂಡ ಬದಲಾಗೋದಿಕ್ಕೆ ಸಾಧ್ಯವೇ ಇಲ್ಲ. ಅಭಿಮಾನ ಇರಬೇಕು, ಅದೆಲ್ಲದಕ್ಕೂ ಕೂಡ ಒಂದು ಮಿತಿ ಇರಬೇಕು. ಯಾವತ್ತೂ ಕೂಡ ಅದು ಅತಿರೇಕದ ಹಂತಕ್ಕೆ ಹೋಗಬಾರ್ದು. ಒಂದು ಕಡೆ ದುಃಖದಲ್ಲಿ ನೋವಿನಲ್ಲಿ ಇರುವಂಥ ಸಂದರ್ಭದಲ್ಲಿ ಅಲ್ಲಿ ಬಂದು ಕೂಡ ಜನ ಸಂಭ್ರಮಿಸ್ತಾರೆ ಅಂದ್ರೆ ಅಂಥವ್ರಿಗೆ ಏನು ಹೇಳಬೇಕು ಹೇಳಿ? ಈ ನಟರನ್ನ ದೇವರ ರೀತಿಯಲ್ಲಿ ಪೂಜಿಸೋದು, ಆರಾಧಿಸೋದು, ಅವ್ರನ್ನ ಬಿಟ್ಟರೆ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಎನ್ನುವ ರೀತಿಯಲ್ಲಿ ನೋಡೋದು. ಮನೇಲಿ ಕುಟುಂಬಸ್ಥರಿರ್ತಾರಲ್ಲ, ತಂದೆ ತಾಯಿ ತಂಗಿ ತಮ್ಮ ಅಕ್ಕ ಅಣ್ಣ, ಅವರೆಲ್ಲರಿಗಿಂತಲೂ ಈ ನಟರೇ ಮಿಗಿಲು ಎನ್ನುವ ರೀತಿಯಾದಂಥ ವರ್ತನೆಯನ್ನು ತೋರಿಸೋದು, ಅವರೆಲ್ಲಾದರೂ ಬಂದಾಗ ಮುತ್ತಿಗೆ ಹಾಕೊಳ್ಳೋದು, ಸೆಲ್ಫಿ ತೆಗೆದುಕೊಳ್ಳೋದಕ್ಕೆ ಆ ಪರಿಯಾಗಿ ಒದ್ದಾಡೋದು, ಆ ರೀತಿಯಾಗಿ ಜೋರ್ ಜೋರಾಗಿ ಕಿರ್ಚೋದು, ಸಂಭ್ರಮಿಸೋದು, ಇದೆಲ್ಲ ಬೇಕಾ? ಬೇರೆ ಸಂದರ್ಭದಲ್ಲಿ ಓಕೆ, ಒಂದು ಹಂತಕ್ಕೆ ಅಭಿಮಾನವನ್ನು ತೋರಿಸ್ಲಿ, ಏನು ಬೇಕಾದರೂ ಮಾಡಲಿ. ಆದರೆ ಸಾವಿನ ಮನೆಯಲ್ಲೂ ಕೂಡ ಈ ರೀತಿಯಾದಂಥ ವರ್ತನೆಯನ್ನು ತೋರಿಸ್ಬೇಕಾ ಅಂತ. ಇಂತಹ ಅತಿಯಾದ ಅಭಿಮಾನವೇ ಅದು ಮುಂದೊಂದಿನ ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ಳುತ್ತೆ, ಏನೇನೋ ಆಗಿಬಿಡುತ್ತೆ. ಯಾಕೆ ನಮ್ಮ ಜನ ಹೀಗೆ ಅನ್ನೋದು ನಿಜವಾಗ್ಲೂ ಅರ್ಥ ಆಗೋದಿಲ್ಲ. ಶಿಕ್ಷಣದ ಕೊರತೆಯಿಂದ ಹೀಗಾಗ್ತಿದ್ದಾರಾ ಅಥವಾ ಏನು ಒಂದು ಕೂಡ ಅರ್ಥ ಆಗೋದಿಲ್ಲ. ಬದುಕಿಗಿಂತ ಇನ್ಯಾವುದಕ್ಕಿಂತಲೂ ಕೂಡ ಈ ಅಭಿಮಾನವೇ ಮುಖ್ಯ, ಅವರನ್ನು ಆರಾಧಿಸೋದೇ ಮುಖ್ಯ ಅನ್ನುವ ರೀತಿಯಾದಂಥ ವರ್ತನೆಯನ್ನು ತೋರ್ತಾರೆ. ಓಕೆ, ಈಗ ವಿಚಾರಕ್ಕೆ ಬರೋಣ. ನಿಮ್ಮೆಲ್ರಿಗೂ ಕೂಡ ಗೊತ್ತಾ ಇದೆ, ಒಟ್ಟಾರೆಯಾಗಿ ಹತ್ತರಿಂದ ಹದಿನೈದು ಜನರ ತಂಡ ಹುಡುಗರು ಪ್ರತಿ ವರ್ಷವೂ ಕೂಡ ನಟ ಯಶ್ ಅವರ ಬರ್ತಡೆಯನ್ನ ಬಹಳ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ರಂತೆ. ಈ ಬಾರಿಯೂ ಕೂಡ ಬರ್ತಡೇನ ಸೆಲೆಬ್ರೇಟ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರು, ಮಧ್ಯರಾತ್ರಿ ಕೇಕ್ ಕತ್ತರಿಸಬೇಕು ಅಂತ. ಅದಕ್ಕೂ ಮುಂಚೆ ಇಪ್ಪತ್ತೈದು ಅಡಿ ಕಟೌಟನ್ನ ಮಾಡಿಸಿದ್ದಾರೆ. ಆ ಕಟೌಟ್ಗೆ ಆ ಕಡೆ ಈ ಕಡೆ ಕಬ್ಬಿಣದ ರಾಡನ್ನು ಹಾಕಿದ್ದಂಥ ಕಾರಣಕ್ಕಾಗಿ ಬಹಳ ಕೆಳಗಡೆ ಇತ್ತಂತೆ ವಿದ್ಯುತ್ ಲೈನ್. ಹೀಗಾಗಿ ಆ ವಿದ್ಯುತ್ ಲೈನ್ ತಗುಲಿದೆ. ಮಧ್ಯರಾತ್ರಿ ಹನ್ನೆರಡರಿಂದ ಒಂದು ಗಂಟೆ ಸಂದರ್ಭ, ಇವರಿಗೂ ಕೂಡ ಸರಿಯಾಗಿ ಕಂಡಿಲ್ಲ. ಆ ವಿದ್ಯುತ್ ಲೈನ್ ಆ ಕಬ್ಬಿಣಕ್ಕೆ ತಾಕ್ತಾ ಇದ್ದ ಹಾಗೆ ತಕ್ಷಣವೇ ಕರೆಂಟ್ ಪಾಸ್ ಆಗಿದೆ. ಮೂವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಇನ್ನು ನಾಲ್ವರಿಗೆ ಗಾಯ ಆಗಿದೆ, ಅವ್ರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಓರ್ವ ವ್ಯಕ್ತಿ ಔಟ್ ಆಫ್ ಡೇಂಜರ್, ಇನ್ನು ಮೂವರು ಕೂಡ ಸ್ವಲ್ಪ ಮಟ್ಟಿಗೆ ಗಂಭೀರ ಎನ್ನುವ ಸ್ಥಿತಿಯಲ್ಲೇ ಇದ್ದಾರಂತೆ. ಅವರೆಲ್ಲರೂ ಕೂಡ ಕೂಲಿ ಮಾಡ್ತಾ ಇದ್ದಂಥವ್ರು, ರಸ್ತೆಗೆ ಟಾರ್ ಹಾಕ್ತಾ ಇದ್ದವರು, ಈ ಮನೆ ಕಟ್ಟುವ ಅಂತ ಕೆಲಸವನ್ನ ಮಾಡ್ತಾ ಇದ್ದಂಥವ್ರು, ಗಾರೆ ಕೆಲಸ ಅಂಥದ್ದೆಲ್ಲವೂ ಕೂಡ. ಒಬ್ರು ಎಸ್ ಎಲ್ ಸಿಗೆ ಎಜುಕೇಶನ್ ಸ್ಟಾಪ್ ಮಾಡಿದ್ರು, ಇನ್ನೊಬ್ಬ ಫೋರ್ತ್ ಸ್ಟ್ಯಾಂಡರ್ಡ್ಗೆ ಎಜುಕೇಶನ್ ಸ್ಟಾಪ್ ಮಾಡಿದ್ರು, ಇನ್ನೊಬ್ಬ ಹುಡುಗನು ಕೂಡ ಅಷ್ಟೇ ಆಸುಪಾಸಿನ ಎಜುಕೇಶನ್ ಪಡೆದಿದ್ರು. ಬಹುತೇಕರೆಲ್ಲರೂ ಕೂಡ ತಮ್ಮ ಶಿಕ್ಷಣವನ್ನ ಮೊಟಕುಗೊಳಿಸೋದಕ್ಕೆ ಕಾರಣ ಕುಟುಂಬದ ಜವಾಬ್ದಾರಿಯನ್ನ ಹೊತ್ಕೊಂಡಿದ್ರು. ಒಬ್ಬ ಮನೆ ಕಟ್ಟಿಸ್ತಾ ಇದ್ದಂತೆ, ಇನ್ನೊಬ್ಬ ಬೈಕ್ ತಗೊಳ್ತೀನಿ ಅಂತ ಅದಕ್ಕೆಲ್ಲವಕ್ಕೂ ಕೂಡ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಂತೆ, ಚೆನ್ನಾಗಿ ದುಡಿತಾ ಇದ್ದಂತ ಹುಡುಗರು ಈ ಗಾರೆ ಕೆಲಸ ಅಂತದೆಲ್ಲವನ್ನೂ ಕೂಡ ಮಾಡಿ ದುಡಿತಾ ಇದ್ರು. ಇಪ್ಪತ್ತು, ಹತ್ತೊಂಬತ್ತು ಹಾಗೆ ಇಪ್ಪತ್ತೊಂದು ವರ್ಷದ ಆಸುಪಾಸಿನವರು ಅವರೆಲ್ಲರೂ ಕೂಡ ಇದೀಗ ಬರ್ತಡೇನ ಸೆಲೆಬ್ರೇಟ್ ಮಾಡಬೇಕು, ಇನ್ನೇನೋ ಮಾಡಬೇಕು ಅಂತ ಹೋಗಿ ಪ್ರಾಣ ಕಳ್ಕೊಂಡಿದ್ದಾರೆ. ಅಟ್ಲೀಸ್ಟ್ ಡೇ ಟೈಮ್ ಮಾಡಿದ್ರು ಕೂಡ ಇಂಥದ್ದೊಂದು ಸಮಸ್ಯೆ ಆಗ್ತಿರ್ಲಿಲ್ಲ ಅಂತ ಕಾಣುತ್ತೆ.
ನೈಟ್ ಆದಂಥ ಕಾರಣಕ್ಕಾಗಿ ಇಂಥದ್ದಾಯಿತು. ಅವ್ರ ಪ್ಲಾನ್ ಇತ್ತೇನೆಂದರೆ ಇಡೀ ಊರಿನವ್ರಿಗೆ ಒಂದು ರೀತಿಯಲ್ಲಿ ಸರ್ಪ್ರೈಸ್ ಕೊಡಬೇಕು ಅಂತ, ಬೆಳಗ್ಗೆ ಮುಂಚೆ ಹೇಳ್ತಾ ಇದ್ದ ಹಾಗೆ ಆ ಕಟೌಟನ್ನು ನೋಡಿ ಅವರೆಲ್ಲರೂ ಕೂಡ ಖುಷಿಯಾಗ್ಬಿಡಬೇಕು ಅಂತ ಅವರು ಪ್ಲಾನ್ ಮಾಡ್ಕೊಂಡಿದ್ರು. ಆದರೆ ಇಂಥದ್ದೊಂದು ಎಡವಟ್ಟಾಗಿಬಿಡ್ತು, ಅವರೆಲ್ಲರೂ ಕೂಡ ಪ್ರಾಣ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಯಿತು. ಈ ಕಾರಣಕ್ಕಾಗಿ ನಟ ಯಶ್ ಆಗಮಿಸಿದ್ರು. ನನ್ನ ಪ್ರಕಾರ ಒಂದು ಒಳ್ಳೆ ನಡೆ, ಈ ರೀತಿಯಾಗಿ ಪ್ರತಿ ನಟರು ಕೂಡ ಒಂದೊಳ್ಳೆ ನಡೆಯನ್ನು ಅನುಸರಿಸಬೇಕು. ಆಗ ಕುಟುಂಬಸ್ಥರಿಗೆ ಸ್ವಲ್ಪ ಮಟ್ಟಿಗೆ ಧೈರ್ಯ ಹೇಳಿದ ಹಾಗಾಗತ್ತೆ, ಅಥವಾ ಕುಟುಂಬಸ್ಥರಿಗೂ ನಮ್ಮ ಜೊತೆಗೆ ಯಾರೊಬ್ರು ಇದ್ದಾರೆ ಎನ್ನುವಂಥ ಭಾವನೆ ಬರುತ್ತೆ. ಈ ಕಾರಣಕ್ಕಾಗಿ ಅವರು ಬೇರೆ ಕಡೆ ವಿದೇಶದಲ್ಲಿದ್ದರಂತೆ, ಟಾಕ್ಸಿಕ್ ಸಿನಿಮಾದ ಶೂಟಿಂಗ್ ನಡೀತಾ ಇತ್ತು, ಅದನ್ನು ಸ್ಟಾಪ್ ಮಾಡಿದ್ದಾರೆ. ಇವತ್ತು ನೈಟ್ ಏನೋ ಅವರು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ರಂತೆ, ಅದನ್ನು ಸ್ಟಾಪ್ ಮಾಡಿ ಸೀದಾ ಹುಬ್ಬಳ್ಳಿವರೆಗೆ ಫ್ಲೈಟ್ನಲ್ಲಿ ಬಂದು ಅಲ್ಲಿಂದ ಕಾರ್ನಲ್ಲಿ ರಸ್ತೆ ಮಾರ್ಗವಾಗಿ ಗದಗದ ಲಕ್ಷ್ಮೇಶ್ವರದ ಸೂರಣಗಿ ಗ್ರಾಮಕ್ಕೆ ಬಂದರು. ಅಲ್ಲಿ ಮೂವರ ಮನೆಗೂ ಕೂಡ ಭೇಟಿ ಕೊಟ್ಟರು. ಅವರಿಗೆ ಸಾಂತ್ವನ ಹೇಳುವಂಥ ಕೆಲಸ, ಧೈರ್ಯ ತುಂಬುವಂಥ ಕೆಲಸವನ್ನ ಮಾಡಿದ್ರು. ನಿಮ್ಮ ಜೊತೆಗೆ ನಾವಿದ್ದೀವಿ ಅಂತ ಹೇಳಿ ಅವರಿಗೊಂದು ಧೈರ್ಯವನ್ನ ಕೊಡುವಂಥ ಕೆಲಸ ಮಾಡಿದ್ದಾರೆ. ಹಾಗೆ ಸಿಕ್ಕಿರುವಂಥ ಮಾಹಿತಿಯ ಪ್ರಕಾರ ಇಡೀ ಕುಟುಂಬದ ಜವಾಬ್ದಾರಿಯನ್ನ ಹೊತ್ಕೊಂಡಿದ್ದಾರಂತೆ. ಅವರು ಸಾರ್ವಜನಿಕವಾಗಿ ಘೋಷಣೆ ಮಾಡಿಲ್ಲ. ನಟ ಯಶ್ ಈ ಹಿಂದೆಯೂ ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ಸಹಾಯ ಮಾಡಿದ್ದಾರೆ, ಆದರೆ ಸಾರ್ವಜನಿಕವಾಗಿ ಎಲ್ಲೂ ಕೂಡ ಹೇಳ್ಕೊಳ್ತಾ ಇರಲಿಲ್ಲ ಅಥವಾ ಪ್ರಚಾರ ಪಡಿತಾ ಇರಲಿಲ್ಲ. ಇಲ್ಲೂ ಕೂಡ ಅಷ್ಟೇ ಅವರ ಕುಟುಂಬಸ್ಥರ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಅಂದ್ರೆ ಅವರಿಗೆ ಏನೇನು ವ್ಯವಸ್ಥೆ ಮಾಡಬೇಕು ಏನು ಅದೆಲ್ಲವನ್ನು ಕೂಡ ಮಾಡುವಂಥ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಇನ್ನು ಸರ್ಕಾರದ ಕಡೆಯಿಂದ ಪ್ರತಿ ಕುಟುಂಬಸ್ಥರಿಗೂ ಕೂಡ ಎರಡು ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಲಾಗಿದೆ. ಎಷ್ಟೇ ಪರಿಹಾರ ಘೋಷಣೆ ಮಾಡಿದ್ರೂ ಕೂಡ ಪ್ರಾಣ ಕಳ್ಕೊಂಡಿರುವಂತಹ ಹುಡುಗರನ್ನ ವಾಪಸ್ ಕರ್ಕೊಂಡು ಬರೋದಕ್ಕಂತೂ ಸಾಧ್ಯ ಆಗೋದಿಲ್ಲ. ಅದೇ ಬಹಳ ಬೇಸರದ ಸಂಗತಿ. ಒಟ್ಟಾರೆಯಾಗಿ ನಟ ಯಶ್ ಭೇಟಿ ಕೊಟ್ಟು ಅಲ್ಲಿಂದ ವಾಪಸ್ಸಾಗಿದ್ದಾರೆ. ಇದು ಪ್ರಥಮ ಬಾರಿಗಲ್ಲ ಅವ್ರ ವಿಚಾರದಲ್ಲಿ ನಾವು ಗಮನಿಸ್ತಾ ಹೋಗೋದಾದ್ರೆ. ನಟ ಯಶ್ ಕೂಡ ಅದನ್ನೇ ಮಾತಾಡ್ತಾ ಇದ್ರು, ನನಗೆ ಬರ್ತಡೇ ಬಂದ್ರೆ ಭಯ ಆಗುತ್ತೆ, ಅಥವಾ ಬರ್ತಡೇ ಅಂದಾಗ ನನಗೊಂದು ರೀತಿಯಲ್ಲಿ ಆತಂಕ ಶುರುವಾಗ್ಬಿಡುತ್ತೆ, ಎಲ್ಲಿ ಏನು ಎಡವಟ್ ಮಾಡ್ಕೊಂಡು ಬಿಡ್ತಾರೋ ಅಂತ ಹೇಳಿ ಅಂತ. ಬರ್ತಡೇ ಅಂದ್ರೆ ನನಗೊಂದು ರೀತಿಯಲ್ಲಿ ಅಸಹ್ಯ ಆಗ್ತಾ ಇದೆ, ನನ್ನ ಮೇಲೆ ನನಗೊಂದು ರೀತಿ ಬೇಜಾರಾಗ್ತಾ ಇದೆ, ಈ ಕಾರಣಕ್ಕಾಗಿ ನಾನು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದನ್ನೇ ಬಿಟ್ಬಿಟ್ಟಿದ್ದೇನೆ. ಜೊತೆ ಕರೋನಾ ಇನ್ನೇನೋ ಸಮಸ್ಯೆ ಆಗಬಹುದು ಎನ್ನುವ ಕಾರಣಕ್ಕಾಗಿ ಫ್ಯಾನ್ಸ್ಗೂ ಕೂಡ ಸಿಗಲಿಲ್ಲ. ಇದರ ನಡುವೆ ಇಂಥದ್ದೊಂದು ಎಡವಟ್ಟು ಆಗಿಬಿಡ್ತು ಎನ್ನುವಂಥ ಮಾತನ್ನು ಹೇಳಿದ್ರು. ಜೊತೆಗೆ ಅವರು ಕೂಡ ಒಂದಷ್ಟು ಬುದ್ಧಿ ಮಾತನ್ನು ಹೇಳಿದ್ರು, ದಯವಿಟ್ಟು ಈ ರೀತಿಯಾದಂಥ ಅಭಿಮಾನವನ್ನು ತೋರಿಸ್ಕೊ ಹೋಗಬೇಡಿ, ಇದು ಅಭಿಮಾನವೇ ಅಲ್ಲ, ನೀವು ಸಿನಿಮಾ ನೋಡಿ ಎಂಜಾಯ್ ಮಾಡಿ ಅಷ್ಟು ಸಾಕು, ಈ ಬ್ಯಾನರ್ ಕಟ್ಟೋದು ಇನ್ನೊಂದು ಮಾಡೋದು ಇದ್ಯಾವುದರ ಅವಶ್ಯಕತೆಯೂ ಕೂಡ ಇಲ್ಲ ಎನ್ನುವಂಥ ಮಾತನ್ನು ನಟ ಯಶ್ ಹೇಳಿದ್ರು. ಅವ್ರು ಯಾಕಷ್ಟರ ಮಟ್ಟಿಗೆ ಭಾವುಕರಾಗಿದ್ದಾರೆ ಅಥವಾ ಬರ್ತಡೇ ಅಂದಾಗ ಆತಂಕಕ್ಕೊಳಗಾಗ್ತಾರೆ ಅಂದ್ರೆ, ಈ ಹಿಂದೆಯೂ ಕೂಡ ಅಂಥದ್ದೇ ಒಂದು ಘಟನೆ ನಡೆದಿತ್ತು. ಅಂಬರೀಷ್ ಅವರು ವಿಧಿವಶರಾದಾಗ ಯಶ್ ಅವರು ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ ಎನ್ನುವಂಥ ಮಾತನ್ನ ಹೇಳಿದ್ರು. ಆದ್ರೆ ಅಭಿಮಾನಿಗಳು ಅವ್ರ ಮನೆ ಹತ್ರ ಬಂದಿದ್ರು. ಅದರಲ್ಲೂ ಕೂಡ ರವಿ ಎನ್ನುವಂಥ ಅಭಿಮಾನಿ, ಬೆಂಗಳೂರಿನ ಲಗ್ಗೆರೆಯ ವಾಸಿ, ಈ ಬಡಗಿ ಕೆಲಸ ಮಾಡ್ತಿದ್ದಂಥ ಅಭಿಮಾನಿ ಯಶ್ ಅವರನ್ನ ನೋಡಲೇಬೇಕು ಅಂತ ಹೇಳಿ ಸೀಮೆಣ್ಣೆ ಸುರ್ಕೊಂಡು ಬೆಂಕಿ ಹಚ್ಕೊಂಡು ಬಿಟ್ಟಿದ್ರು. ಕೊನೆಗೆ ಪ್ರಾಣವನ್ನೇ ಕಳ್ಕೊಂಡು ಬಿಟ್ಟಿದ್ರು. ಮೈಗೆ ಬೆಂಕಿ ಹಚ್ಕೊಳ್ಳೋದಂದ್ರೆ ಏನು ಹೇಳಿ, ಓರ್ವ ನಟನನ್ನ ನೋಡಬೇಕು ಎನ್ನುವ ಕಾರಣಕ್ಕಾಗಿ. ಒಟ್ಟಾರೆಯಾಗಿ ಜನ ಯಾವಾಗ ಬದಲಾಗ್ತಾರೋ ಏನೋ ಒಂದು ಗೊತ್ತಾಗೋದಿಲ್ಲಪ್ಪ. ಈ ರೀತಿಯಾದಂಥ ಅಭಿಮಾನ ಅತಿರೇಕಕ್ಕೆ ಹೋಗಿಬಿಡುತ್ತೆ.
ಇತ್ತೀಚೆಗಂತೂ ನಾವು ಅಂದ್ಕೊಳ್ತಿದ್ವಿ ಕಡಿಮೆ ಆಗಬಹುದು ಜನ ಮುಂದುವರಿತಾ ಇದ್ದ ಹಾಗೆ ಅಥವಾ ಎಜುಕೇಷನ್ ಚೆನ್ನಾಗಿ ಸಿಗ್ತಾ ಇದ್ದ ಹಾಗೆ ಅಂತ. ಇಲ್ಲ, ಮತ್ತೆ ಜನ ಹಿಂದೆ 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 ಬರ್ತಾ ಇದ್ದಾರೆ. ಈ ರೀತಿಯಾದಂಥ ಅಭಿಮಾನವನ್ನು ತೋರ್ಸೋಕೆ ಹೋಗೋದು, ಅವರು ಹೊರಗಡೆ ಹೋದಾಗ ಅವ್ರಿಗೊಂದು ರೀತಿಯಲ್ಲಿ ಕಿರಿಕಿರಿ ಮಾಡೋದು, ಒಂದು ರೀತಿಯಲ್ಲಿ ಅವರೇ ಇರಿಟೇಟ್ ಆಗುವ ರೀತಿಯಲ್ಲಿ ಅಂತ ವರ್ತನೆಯನ್ನು ಜನ ತೋರಿಸ್ತಾರೆ. ಯಾಕೆ ಅರ್ಥ ಆಗೋದಿಲ್ಲ? ಅವರು ಕೂಡ ನಮ್ಮ ಹಾಗೆ ಕೆಲಸವನ್ನು ಮಾಡ್ತಿರ್ತಾರೆ. ನಾವೀಗ ಯಾವುದೋ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂದಾಗ ಇದು ನಮ್ಮ ಕೆಲಸ, ಸಿನಿಮಾದಲ್ಲಿ ನಟನೆ ಮಾಡೋದು ಅವ್ರ ಕೆಲಸ, ಮನರಂಜನೆ ಕೊಡೋದು ಅವ್ರ ಕೆಲಸ. ಅವರು ಬಹಳ ಚೆನ್ನಾಗಿ ಮನರಂಜನೆ ಕೊಡ್ತಿದ್ದಾರೆ ಅಂದಾಗ ಪ್ರೀತಿಸಿ ಒಂದು ಹಂತಕ್ಕೆ ಅಭಿಮಾನವನ್ನು ತೋರಿಸಿ, ಅದರ ಅತಿರೇಕಕ್ಕೆ ಹೋಗೋದು ಯಾವುದೇ ಕಾರಣಕ್ಕೂ ಸರಿ ಅಲ್ವೇ ಅಲ್ಲ. ಇವತ್ತು ನೋಡಿ, ಆ ಇಡೀ ಕುಟುಂಬಸ್ಥರು ಕಣ್ಣಿನಲ್ಲಿ ಕೈ ತೊಳೆಯುವಂಥ ಪರಿಸ್ಥಿತಿ ಎದುರಾಗಿದೆ. ಕುಟುಂಬಸ್ಥರು ಕೂಡ ಮಾತನಾಡಿದ್ದಾರೆ, ಅದನ್ನು ಕೇಳಿಸ್ಕೊಳ್ಳಿ. ಬಂಧುಗಳೇ, ನೀವೇನಂತೀರಿ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.